ನಮಸ್ತೆ ಎಲ್ಲರಿಗೂ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ನಾಲ್ಕು ವಿಷಯಗಳ ಮಾದರಿ ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಸೊ ಇಲ್ಲಿ ಮೊದಲಿಗೆ ನಾವು ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಕಾಣ್ತೀವಿ. ಸೊ ಇಲ್ಲಿ ಕಾಣ್ಬೋದು, ಇದು 40 ಅಂಕಗಳ ಮಾದರಿ ಪ್ರಶ್ನೆ. ಸೊ 40 ಅಂಕಗಳ ಮೌಖಿಕ, 10 ಲಿಖಿತ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಪ್ರಶ್ನೆಗಳನ್ನು ನೋಡೋಣ ಒಂದೊಂದಾಗಿ 40 ಅಂಕಗಳಿಗೆ. First main question, name the parts of the body. So ಇದು 2 ಅಂಕಗಳ ಪ್ರಶ್ನೆ. List out the members of Manasa's family, 2 ಅಂಕಗಳಿಗೆ. Name the colours you know, 2 ಅಂಕಗಳಿಗೆ. Say the numbers from 1 to 10, 2 ಅಂಕಗಳಿಗೆ. Name the vehicles, 2 ಅಂಕಗಳಿಗೆ. ಮುಂದಿನ ಪ್ರಶ್ನೆ, Read the letters. ಇಲ್ಲಿ ಕಾಣ್ಬೋದು, ಕ್ಯಾಪಿಟಲ್ ಮತ್ತು ಸ್ಮಾಲ್ ಲೆಟರ್ಸ್ ಇದೆ. ಸೊ ಇವನ್ನು ಓದಬೇಕಾಗತ್ತೆ 10 ಅಂಕಗಳಿಗೆ. Say the alphabets in order A to Z and their sounds. So ಇದಕ್ಕೆ 10 ಅಂಕಗಳು. ಸೊ ಒಟ್ಟಾರೆ 40 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ಇದು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ 20 ಅಂಕಗಳನ್ನು ಬಳಸಿಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ಮೌಖಿಕಕ್ಕೆ ಸಂಬಂಧಪಟ್ಟಂತೆ. ಚಿತ್ರಗಳನ್ನು ಗುರುತಿಸಿ ಹೆಸರಿಸಿ, ಇದಕ್ಕೆ 4 ಅಂಕ, ಮೆಟ್ಟಲ ಸಂಖ್ಯೆ 62 ಕಾರ್ಡ್ ಬಳಸ್ಕೊಂಡು. ಪದಗಳನ್ನು ಗುರುತಿಸಿ ಗಟ್ಟಿಯಾಗಿ ಓದಿ, ಮೆಟ್ಟಲ ಸಂಖ್ಯೆ 43, ಸಾಧನ ಕಾರ್ಡ್ ಬಳಸ್ಕೊಂಡು ಮೌಲ್ಯಮಾಪನ 5 ಅಂಕಗಳಿಗೆ. ಅಕ್ಷರಗಳನ್ನು ಆಕಾರ ಗುರುತಿಸಿ ಅಕ್ಷರ ಪಟ್ಟಿ ಓದು, ಇದು 5 ಅಂಕ, ಮೆಟ್ಟಲ ಸಂಖ್ಯೆ 71. ಕಾರ್ಡಿನಲ್ಲಿರುವಂಥ ಚಿತ್ರ ಸಹಿತ 2 ವಾಕ್ಯಗಳನ್ನು ಓದಿ, 6 ಅಂಕಗಳಿಗೆ. ಸೊ ಒಟ್ಟಾರೆ 20 ಅಂಕಗಳ ಮೌಖಿಕ ಪ್ರಶ್ನೆ ಪತ್ರಿಕೆ. ವಿಷಯ ಗಣಿತ. ಅಂಕಿಗಳನ್ನು ಸರಿಯಾದ ಕ್ರಮದಲ್ಲಿ ಹೇಳು. ಸೊ ಈ ಸಂಖ್ಯೆಗಳನ್ನು ಕ್ರಮದಲ್ಲಿ ಹೇಳಬೇಕಾಗತ್ತೆ, 2 ಅಂಕಗಳು. ಇದು ಮೌಖಿಕ ಪ್ರಶ್ನೆ. ಮೇಲೆ ಬರೆದಿರುವ ಅಂಕಿಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಹೇಳು. ಸೊ ಮೇಲೆ ಕೊಟ್ಟಿರುವಂಥ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಹೇಳಬೇಕಾಗತ್ತೆ ಮಗು. ಇದಕ್ಕೆ 4 ಅಂಕ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿರುವಂತಹ ಆಕೃತಿಗಳನ್ನು ಗುರುತಿಸಿ ಹೆಸರಿಸಿ. ಸೊ ಇಲ್ಲಿ ಕಾಣ್ಬೋದು, ವೃತ್ತ, ಚೌಕ, ತ್ರಿಭುಜ. ಈ ಚಿತ್ರಗಳನ್ನು ನೋಡಿ ಆಕೃತಿಗಳನ್ನು ಹೆಸರಿಸಬೇಕಾಗತ್ತೆ. ಇಲ್ಲಿನೂ ಚಿತ್ರದಲ್ಲಿರುವಂಥ ಆಕೃತಿಗಳನ್ನು ನೋಡಿ ಹೆಸರಿಸಬೇಕಾಗತ್ತೆ. ಸೊ ಇದಕ್ಕೆ 5 ಅಂಕ. ಸೊ ಮುಂದೆ ಇಲ್ಲಿ ಕಾಣ್ಬೋದು, ಮೌಖಿಕ ಪ್ರಶ್ನೆಗಳಿದ್ದಾವೆ. ಸೊ ವಾಕ್ಯಗಳ ರೂಪದಲ್ಲಿ ಲೆಕ್ಕಗಳನ್ನು ಇಲ್ಲಿ ಕಾಣ್ಬೋದು. ಫಸ್ಟ್ ಮೇನ್ ಕ್ವೆಶನ್ಗೆ 5 ಅಂಕ, ಎರಡನೇದಕ್ಕೆ 5 ಅಂಕ. ಆರನೇ ಪ್ರಶ್ನೆ, ವಾರದಲ್ಲಿ ಎಷ್ಟು ದಿನಗಳಿವೆ? ಅದು ಒಂದನೇ ಅಂಕಕ್ಕೆ ಸಂಬಂಧಪಟ್ಟಂತೆ. ಆರೋಗ್ಯ ಮತ್ತು ಪರಿಸರ ಮೌಖಿಕ ಪ್ರಶ್ನೆ. ಮುಖದ ಭಾವನೆಗಳನ್ನು ಗುರುತಿಸಿ ಹೇಳು. ಸೊ ಇಲ್ಲಿ 4 ಕೊಟ್ಟಿದ್ದೀನಿ, ಮಕ್ಕಳ ಭಾವನೆಗಳನ್ನು ಗುರುತಿಸಿ ಹೇಳಬೇಕಾಗತ್ತೆ. ಎರಡನೇ ಪ್ರಶ್ನೆ, ಕೈ ತೊಳೆಯುವ ಹಂತವನ್ನು ಮಾಡಿ ತೋರಿಸು ಅಂತ ಇದೆ. ಸೊ ಇದಕ್ಕೆ 5 ಅಂಕ. ನೆಕ್ಸ್ಟ್ ಮೂರನೇದು, ಸೂಚನಾ ಫಲಕವನ್ನು ನೀವು ಎಲ್ಲಿ ಕಾಣುವಿರಿ? 5 ಸ್ಥಳವನ್ನು ಹೆಸರಿಸಿ, 5 ಅಂಕಗಳಿಗೆ.
ಮುಂದಿನ ಪ್ರಶ್ನೆ, ಹೊರಾಂಗಣ ಮತ್ತು ಒಳಾಂಗಣ ಆಟಗಳನ್ನು ಪಟ್ಟಿ ಮಾಡಿ ಹೇಳಿ. ಇದು 5 ಅಂಕಗಳಿಗೆ. ಬೆಲ್ಲದ ಪಾನಕ ಮಾಡಲು ಬೇಕಾಗುವಂತಹ ಪದಾರ್ಥಗಳನ್ನು ಹೆಸರಿಸು ಅಂತ ಇದೆ. ಇದಕ್ಕೆ ನಾವು 1 ಅಂಕವನ್ನು ಕೊಟ್ಟಿದ್ದೀನಿ. ಒಟ್ಟಾರೆ 20 ಅಂಕಗಳ ಮೌಖಿಕ ಪ್ರಶ್ನೆ. ಸೊ ನೋಡಿದ್ರಲ್ಲ, ಒಂದನೇ ತರಗತಿಗೆ ಎಲ್ಲ ವಿಷಯಗಳ ಸಂಬಂಧಪಟ್ಟಂತೆ ಮೌಖಿಕ ಮಾದರಿ ಪ್ರಶ್ನೆಗಳು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.